ಅನನ್ಯಾಶ್ಚಿಂತಯಂತೋ ಮಾಂ ಯೇ ಜನಃ ಪರಿ ಉಪಾಸತೆ ತೇಷಾಂ ನಿತ್ಯಾಭಿಯುಕ್ತಾನಾಂ ಯೋಗಕ್ಷೇಮಂ ವಹಾಮ್ಯಹಂ. ಬಹಳ ಸುಂದರ ಶಬ್ದಗಳು ಅದಾವ ಇದ್ರಾಗ. ಪ್ರತಿಯೊಂದು ಶಬ್ದದ ಅರ್ಥವನ್ನು ಮಾಡಲಿಕ್ಕೆ ಸಾಧ್ಯನೇ ಇಲ್ಲ. ಅನನ್ಯದ ಬಗ್ಗೆ ಹೇಳಿದ್ದಾರೆ ಮಹಾತ್ಮರು, ಅನನ್ಯಾಶ್ಚಿಂತಯಂತೋ ಮಾಂ ಯೇ ಜನಃ ಪರಿ ಉಪಾಸತೆ, ಅದನ್ನು ಹೇಳಿದರು. ಅಂಥವರ ಯೋಗವನ್ನು ಕ್ಷೇಮವನ್ನು ನಾನು ನೋಡ್ತೇನೆ. ನಿಮಗೆ ಗೊತ್ತಿರಬೇಕು, ಎಲ್ಲರಿಗೆ ಅನುಭವದ ನಮ್ಮ ಮುಂದೆ ಕುಂತವರಿಗೆ. ಸಣ್ಣ ಕೂಸಿಂದು ಯೋಗಕ್ಷೇಮ ಯಾರು ನೋಡ್ತಿರ್ತಾರೆ? ಯಾರು ನೋಡ್ತಿರ್ತಾರೆ? ತೊಟ್ಲಾಗ ಮಲಗಿರ್ತದ ಕೂಸು, ಅದಕ್ಕೆ ಏನೂ ಬರಂಗಿಲ್ಲ. ಡೊಮೆ ಚಿಕ್ಕಡ ಕಡಿದ್ರು ಏನೂ ಬರಂಗಿಲ್ಲ. ಏಕಿ ದೋಣಿ ಆದರೂ ಒಂದು ಎರಡು ಆದರೂ ಅದಕ್ಕೆ ಏನೂ ತೆಗಿಯಕ್ಕೆ ಮಾಡೋಕ್ಕೆ ಬರಂಗಿಲ್ಲ, ಏನೂ ಬರಂಗಿಲ್ಲ. ಹಸು ಆದರೂ ಉಣಾಕು ಬರಂಗಿಲ್ಲ. ಹುಡುಗ ಏನು ಮಾಡ್ತದ? ಇವೆಲ್ಲ ಕೆಲಸ ಯಾರ ಕಡೆಯಿಂದ ಮಾಡಿಸೋದು? ಅವ್ರ ಅವನ ಕಡೆಯಿಂದ, ಅವರ ತಾಯಿ ಕಡೆಯಿಂದ ಕೆಲಸ ಮಾಡ್ಕೋತ. ಏನು ಮಾಡ್ತದೆ? ಯಾವ ಬಾರ ಅಂತದೇನು ಅನ್ನಂಗಿಲ್ಲ. ಅದು ಏನು ಒಂದೇ ಕೆಲಸ, ಅದಕ್ಕೆ ಅಳಕ್ಕೆ ಚಾಲು ಮಾಡ್ತದೆ. ಏನಾರೇ ಆಯಿತು ಅಂದ್ರೆ ಅಳಕ್ಕೆ ಚಾಲು, ಅಳಕ್ಕೆ ಹತ್ತು ಅಂದ್ರೆ ಅದು ತಾಯಿ ಯಾ ಕೆಲಸದ ಯಾಕೆ ಇರಲ್ಯಾಕ, ಒಲೆ ಮ್ಯಾಲೆ ರೊಟ್ಟಿ ಹಂಚಿನ ಮೇಲೆ ಹಾಕಳ್ಯಾಕ, ಸುಡಲ್ಯಾಕ, ಉರಿ ಹತ್ತಲ್ಯಾಕ, ಹ್ಯಾಂಗೆ ಬಿಟ್ಟು ಓಡಿ ಬಂದು ಕೂಸಿಗೆ ಜ್ವಾಕೆ ಮಾಡ್ತಾಳೆ. ಮತ್ತು ಮಕ್ಕೋತು ಅಂದ್ರೆ ಮಕ್ಕೊಂಡದು ಬಿಡು ಅಂತಾಳಾಕೆ, ಮಕ್ಕೊಂಡದ್ದು ಈಗೇನು ಬಿಡು ಅಂತ. ಅಳಾಕ್ ಹತ್ತಂದ್ರೆ ಹೆಂಗೆ ಎಲ್ಲ ಕಲಿಸ್ಬಿಟ್ಟು ಬರ್ತಾರೆ, ಹಾಂಗೆ ನೀವು ಅಳಾಕ್ ಹತ್ತಿರಿ ಅಂದ್ರೆ ಪರಮಾತ್ಮ ಸಿದ್ಧಾರೂಢ ಎಲ್ಲಿದ್ದರೂ ಓಡಿ ಬರ್ತಾನ, ಅವ ನಿಂದ್ರಂಗಿಲ್ಲ, ಬರ್ತಾನೆ ನಿಮ್ಮ ಕಾಯಕ್ಕೆ. ಸಿದ್ಧಾರೂಢ ಚರಿತ್ರೆಯಲ್ಲಿ ಅನಂತ ಉದಾಹರಣೆಗಳು ಅದಾವ ಇವು, ಅನಂತ ಉದಾಹರಣೆಗಳು ಅದಾವು. ಯಾರು ಕರೆದಾರ, ಎಲ್ಲಿ ಕರೆದಾರ ಅಲ್ಲಿ ಸದ್ಗುರು ಸಿದ್ಧಾರೂಢ ಸ್ವಾಮಿಗಳು. ಹೆಣ್ಮಕ್ಳು ಶಿವರಾತ್ರಿ ಬರುವಾಗ ಕಳ್ಳರು ಬಂದು ಚಕಡಿ ಮೇಲೆ ಕುಂತವ್ರಿಗೆ ಹೊಡೆದು ಬಿಡಿಸುವಾಗ ಹೆಣ್ಮಕ್ಳು ನಿಸ್ಸಹಾಯಸಾದರು, ಕಾಪಾಡೋರು ಯಾರೂ ಇಲ್ಲ. ಚಕಡಿ ಹೊಡೆಯೋರಿಗೆ ಗಿಡಕ್ಕೆ ಕಟ್ಟಿದ್ರು, ಮತ್ತೇನು ಯಾರಾದ್ರೆ ಯಾರು ಮೈ ಮೇಲೆ ಕೊಳ್ಳಾಗ ಬಂಗಾರ ಪಿಂಗಾರ ಅದ, ಅವಾಗ ಯಾರಿಗೆ ನೆನೆಸಿದ್ರು ಅವರು? ಗಂಡಗಿಲ್ಲ, ಅತ್ತೆಗಿಲ್ಲ, ಮಾವಗಿಲ್ಲ, ಭಾವಗಿಲ್ಲ, ಯಾರಿಗೆ ನೆನೆಸಿದ್ರು? ಸಿದ್ಧಾರೂಢ.
ಹೇ ಸಿದ್ಧಾರೂಢ, ನಿನ್ನ ಜಾತ್ರೆಗೆ ಬರ್ತೇವಿ, ಏನಾರಾದ್ರೆ ನಿನಗೇ ಅಪಮಾನ, ನಾನು ನಿನ್ನ ನಂಬಿದೇವಿ, ಅದಕ್ಕೆ ನೀ ಜಲ್ದಿ ಓಡಿ ಬಾ ಸಿದ್ಧಾರೂಢ ಅಂದ್ರೆ ಸಿದ್ಧಾರೂಢ ಎಂಥ ರೂಪಧಾರಣ ಮಾಡ್ದನ್ರಿ. ಭೂಮಿಗೂ ಆಕಾಶಕ್ಕೂ ಒಂದೇ, ತಲೆನೇ ಕಾಣುವಲ್ದವ್ರಿಗೆ ಅಷ್ಟು ಭಯಂಕರ ರೂಪವನ್ನು ತಾಳಿ ಸಿದ್ಧಾರೂಢ ಪ್ರತ್ಯಕ್ಷ ಆಗ್ಯಾರ ಅಂತ ನೀವು ಚರಿತ್ರೆನಾಗ ಓದ್ತೀರಿ. ಅದಕ್ಕೆ ಹೇಳ್ತಾರೆ ಅವರು, ಅನನ್ಯಾಶ್ಚಿಂತಯಂತೋ ಮಾಂ. ಯಾರು ಸದಾ ಸರ್ವದಾ, ಯಾವಾಗಲೂ ಕಷ್ಟ ಬಂದಾಗೆ ಅಂತ ಅಲ್ಲ, ಆ ಹೆಣ್ಮಕ್ಳು ಸದಾ ಸಿದ್ಧಾರೂಢ ನೆನೆಸ್ತೀರಂತ ಅವತ್ತು ಕರೆದ್ರೆ ಬಂದಾನವ. ಕಷ್ಟ ಬಂದಕ್ಕೆ ನಾವೆಲ್ಲ ಅಂತೇವಿ, ಅಷ್ಟು ಬಂದ ಅಂತೇವಿ, ತ್ರಾಸಾದಕ್ಕೆ ಶಿವ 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 ಶಿವ. ಆಮ್ಯಾಲ ಕಷ್ಟ ಹೋಯ್ತು, ಶಿವ ಶವ ಆಗ್ತಾನೆ. ಅವನು ಯಾರು ಶಿವನ್ ನೋಡಂಗನೇ ಇಲ್ಲ. ಅದಕ್ಕೆ ಅಂತಾರವರು ಅನನ್ಯ. ಅನನ್ಯ ಅಂದ್ರೇನು? ಸುಖದಲ್ಲಿಯೂ ದುಃಖದಲ್ಲಿಯೂ ಹಾನಿಯಲ್ಲಿಯೂ ಫಾಯ್ದೆದೊಳಗೂ ಪ್ರತಿಯೊಂದು ಕ್ಷಣ, ಪ್ರತಿ ಕ್ಷಣಂ. ಅನನ್ಯ ಅಂದ್ರೆ ಪ್ರತಿ ದಿವಸಮಲ್ಲ. ಭಗವಂತ ಗೀತೆ ಹೇಳ್ಯಾನ, ಭಾಳ ಚಂದ ಹೇಳ್ಯಾನ. ಶಾಸ್ತ್ರ ಏನಪ್ಪ ಅಂದ್ರೆ ನಿತ್ಯ ಉಪಾಸನೆ ಮಾಡೋರು ಬಹಳ ಅದಾರ. ಸತತಂ ಕೀರ್ತಯಂತೋ ಮಾಂ ಯತಂತಸ್ಯ ದೃಢವ್ರತಾಃ ನಮಸ್ಯಂತಸ್ಯ ಮಾಂ ಭಕ್ತ್ಯ ನಿತ್ಯಯುಕ್ತ ಉಪಾಸತೆ. ಅರ್ಜುನ, ಯಾರ ಮ್ಯಾಲ ನಾ ಪ್ರೇಮ ಇದ್ದೀನಿ ಅಂದ್ರೆ ನಿತ್ಯ ಮಾಡೋರು ಬಹಳ ಮಂದಿ ಅದಾರ, ಸತತ ಮಾಡೋರಿಲ್ಲ. ಸತತ ಸತತ ಅಂದ್ರೆ ಪ್ರತಿ ಕ್ಷಣ. ನಿತ್ಯ ನೀವು ಪೂಜೆ ನಾವು ಪೂಜೆ ಮಾಡ್ತೇವ್ರಿ, ಮುಂಜಾನೆ ಮಾಡ್ತೇವ್ರಿ, ಮುಂಜಾನೆ ಪೂಜೆ ಮಾಡ್ತೇವ್ರಿ, ಗಂಟೆ ಹೊಡಿತೇವ್ರಿ, ಲಿಂಗ ಪೂಜೆ ಮಾಡ್ತೇವೆ, ದೇವ್ರ ಪೂಜೆ ಮಾಡ್ತೇವೆ. ಯಾಕಂದ್ರೆ ಆ ಮಾಡೋತಕ್ಕ ಚಾನೆ ಕೊಡಂಗಿಲ್ಲ, ಅದಕ್ಕೆ ಮಾಡ್ತೇವೆ ಅಂತ. ಇಲ್ಲಾಂದ್ರೆ ಅದನ್ನು ಮಾಡೋ ಪೈಕಿ ಹೊರಗೆ ಹೋದಲ್ಲಿ ಮಾಡ್ತಾವೆ, ಯಾಕೆ ಹೆಂಡತಿ ಕೇಳಂಗನೆಲ್ಲ ಹೊಡಿತಾವೆಲ್ಲ, ಮನ್ಯಾಗ ಕೊಡಂಗಿಲ್ಲ, ಆಯಾ ಜಾಗ ಮಾಡಿರ್ಲಿ ಅಂತ ಕೇಳ್ತಾರಂತ ಮಾಡೋರು. ಇವರು ನಿತ್ಯ ಮಾಡೋರಿಗೆ ಪರಮಾತ್ಮ ಎಂದು ಭೇಟಿ ಆಗಿಲ್ಲ. ನಾವು ದಿನಾ ಮಾಡ್ತೇವ್ರಿ ಅಲ್ಲ, ನ ಪ್ರತಿಕ್ಷಣ ಸತತಂ ಕೀರ್ತಯಂತೋ ಮಾಂ ಯತಂತಶ್ಚ ಮಾಂ ದೃಢವೃತಾಃ ನಮಸ್ಯಂತಶ್ಚ ಮಾಂ ಭಕ್ತಿಯ ನಿತ್ಯಯುಕ್ತ ಉಪಾಸತೆ. ನಿತ್ಯ ಮಾಡೋರು ಬಹಳ ಅದಾರ, ಪ್ರತಿಕ್ಷಣ ಅಂತಾರ, ಸತತಂ ಕೀರ್ತಯಂತೋ ಮಾಂ. ಹಾಗೆ ಪರಮಾತ್ಮನ ಯಾರು ನಿತ್ಯ ಅಲ್ಲ, ಸತತ. ಯಾವ ಮನುಷ್ಯ ನಿತ್ಯ ಮಾಡಂಗಿಲ್ಲ, ಅವ್ನು ಸತತ ಹೆಂಗೆ ಮಾಡ್ತಾನೆ? ಮೊದಲು ನಿತ್ಯ ಮಾಡಕ್ಕೆ ಕಲಿಬೇಕು, ಆಮ್ಯಾಲ ಸತತ ಮಾಡಕ್ಕೆ ಬರ್ತದೆ. ಯಾವ ಮನುಷ್ಯ ನಿತ್ಯನೇ ದೇವ್ರ ಮಾರಿನೇ ಗುರ್ತಿಲ್ಲ. ಭಾಳ ಮಂದಿ ದೇವ್ರ ಖೋಲಿನೇ ಗೊತ್ತಿರಂಗಿಲ್ಲ. ಅದಕ್ಕೆ ಸುಖಮೇ ದುಃಖಮೇ ಸುಮಿರಣ ಸಬ ಕರೆ, ಸುಖಮೇ ಕರೆ ನ ಕೋಯ್, ಇದು ಸುಖಮೇ ಸುಮಿರಣ ಕರೆ ಏ ದುಃಖ ಕಾಯ ಕೋ ಹೋಯ್. ದುಃಖ ಬಂದಕ್ಕೆಲ್ಲ ಶಿವ ಶಿವ ಅಂತಾರೆ. ಅರೆ ದುಃಖ ಬಂದಕ್ಕೆ ಶಿವ ಶಿವ ಅಂತೀರಿ ನೀವು, ಸುಖದಾಗನು ಶಿವ ಶಿವ ಅಂದ್ರೆ ಈ ದುಃಖನೇ ಬರ್ತಿತ್ತಿಲ್ಲ ನಿನಗೆ.
ಜಡ್ಡು ಬಂದಕ್ರೆ ಪತ್ತೆ ಮಾಡೋರು ಭಾಳ ಮಂದಿ ಅದಾರ. ಯಾಕ್ರಿ ಜಡ್ಡು ಪತ್ತೆ ಮಾಡ್ತಾರೆ? ಮೊದಲೇ ಪತ್ತೆ ಮಾಡಿದ್ರಿ ಜಡ್ಡು ಯಾಕೆ ಬರ್ತಿತ್ತು ನಿನಗೆ? ಹಾಂ, ಜಡ್ಡು ಬಂದಾಗ ಪತ್ತೆ ಮಾಡೋರು ಭಾಳ ಮಂದಿ ಅದಾರ. ಮತ್ತು ಮೊದಲೇ ಪತ್ತೆ ಮಾಡಿದ್ರೆ ಎಷ್ಟು ಉಣ್ಬೇಕು ಅಟ್ಟು ಉಂಡಿದ್ರೆ, ಎಷ್ಟು ತಿನ್ಬೇಕು ಅಟ್ಟು ತಿಂದಿದ್ರೆ, ಎಷ್ಟು ಕುಡಿಬೇಕು ಅಟ್ಟು ಕುಡ್ದಿದ್ರೆ, ಏನು ಕುಡಿಬೇಕು ಅಟ್ಟೆ ಕುಡ್ದಿದ್ರೆ, ನೀ ಎಲ್ಲನೂ ಕುಡಿಯೋದಕ್ಕತ್ತಿಲ್ಲ. ಈಗ ಮೊದಲೇನೆ ಜಡ್ಡು ಬಂದ ಮೇಲೆ ಪತ್ತೆ ಮಾಡೋರು ಭಾಳ ಅದಾರ. ಪತ್ತೆ ಮಾಡಿದ್ರೆ ಜಡ್ಡನೇ ಬರಂಗಿಲ್ಲ. ಯಾವ ಶಾಣೆ ರೀ? ಮೊದಲೇ ಪತ್ತೆ ಮಾಡೋ ಶಾಣೆನೂ, ಅವ್ನು ಜಡ್ ಬಂದ ಮಾಡೋ ಶಾಣೆನೂ. ಸೂಜಿ ಚುಚ್ಕೊಂಡು ಕೊಯ್ಕೊಂಡು ಗುಳಿಗೆ ನುಂಗಿ ಪತ್ತೆ ಮಾಡ್ತಾವಲ್ಲ, ಇವನಿಗೆ ಶಾಣೆ ಪತ್ತೆ ಮಾಡೋದು ಶಾಣೆ ಅಲ್ರಿ. ಅದಕ್ಕೆ ಅಂತಾರವರು, ನಿತ್ಯಕ್ಕಿಂತಲೂ ಸತತ ಯಾವ ಮಾಡ್ತಾನೆ ಅವನ ಮೇಲೆ ಭಗವಂತ ಪ್ರೀತಿ ಇರ್ತಾನೆ. ಅದಕ್ಕೆ ಹೇಳ್ತಾರವರು, ಅಂಥವನ ಯಾರು ನಿತ್ಯ ಸತತ ನನ್ನ ಚಿಂತನೆಯನ್ನು ಮಾಡ್ತಾರೆ ಅವ್ರದ್ದು ಎಲ್ಲನೂ ನಾನು ನೋಡ್ತೀನಿ. ಹ್ಯಾಂಗ ಕೂಸು ಅಳದು ಬಿಟ್ಟು ಏನು ಮಾಡಂಗಿಲ್ಲ, ಯವ್ವಾ ಅಂತ ಅಳ್ತದೆ. ಆ ಕೂಸಿಂದ ಯೋಗಕ್ಷೇಮ ತೊಳಕೆ ಆಕಿನೇ, ಬಳಕೆ ಅವನೇ, ಒಂದಕ್ಕೆ ಮಾಡಿದ್ರು ಆಕಿನೇ, ಎರಡಕ್ಕೆ ಮಾಡಿದ್ರು ಆಕಿನೇ, ಏನಿಲ್ಲ. ಹೆಂಗೆ ಪ್ರತಿ ಪ್ರತಿ ಕ್ಷಣ ರೊಟ್ಟಿ ಮಾಡ್ತಾ ಇದ್ರೂ ಆಕಿ ಮನುಷ್ಯ ಎಲ್ಲಿರ್ತದೆ? ತೊಟ್ಲ ಮೇಲೆ. ಅತ್ತಂದ್ರೆ ಏನಾಯಿತು ಅಂತ ರೊಟ್ಟಿ ಮಾಡೋದು ಬಿಟ್ಟು ಬರ್ತಾಳೆ, ಸುಡಲ್ಯಾಕ ಹಂಚಿನ ಮೇಲೆ ರೊಟ್ಟಿ, ಪರಂತು ಕೂಸ ಅಳಕತ್ತು ಅಂದ್ರೆ ಹೆಂಗೆ ಬಿಟ್ಟು ಬರ್ತಾಳೆ. ಅದರಂತೆ ಯಾವ ಮನುಷ್ಯ ತನ್ನ ಜೀವನದಲ್ಲಿ ಹಾಗ ನಿತ್ಯನೂ ಪ್ರತಿ ಕ್ಷಣನೂ ಯಾವ ಮನುಷ್ಯ ಮಾಡ್ತಾನೆ ಅಂಥವನ ಬೆನ್ನ ಹಿಂದೆ ಪರಮಾತ್ಮ ಇರ್ತಾನೆ. ಬೆನ್ನಿಂದ ಅಲ್ಲ, ಹೃದಯಶರ್ಜುನ ತಿಷ್ಟಾಮಿ ಬ್ರಹ್ಮ ಏನು ಸರ್ವಭೂತಾನಿ ಯಂತ್ರಾರೂಢಾನಿ ಮಾಯೆಯ. ಅರ್ಜುನ, ನಾನು ಅವನ ಡ್ರೈವರ್ ಆಗ್ತೀನೋ, ಅವನ ಜೀವನದ ಡ್ರೈವರ್ ಆಗ್ತೀನ, ಅವನಿಗೆ ಎಲ್ಲವನ್ನು ನಡೆಸ್ತೀನಿ, ಎಲ್ಲನೂ ನೋಡ್ತೀನಿ ಅಂತ ಪರಮಾತ್ಮ ಹೇಳ್ತಾನೆ. ಅದಕ್ಕೆ ಪುಣ್ಯಾತ್ಮರೇ, ನಾವು ಪರಮಾತ್ಮನ ಸತತ ಭಕ್ತರಾಗಬೇಕು. ಅದಕ್ಕೆ ಮಧುಸೂದನ ಸರಸ್ವತಿಯವರು ಭಗವದ್ಗೀತಾ ಟೀಕಾ ಬರೆಯುವಾಗ ಇದರೊಳಗೆ ಕಾಶಿಯೊಳಗೆ ಈ ಶ್ಲೋಕ ಓದ್ರಂತ, ಸತತಂ ಕೀರ್ತಯಂತೋ, ಇದು ಹೆಂಗದಲ್ಲ ಈಗ, ಅನನ್ಯ ಚಿಂತಯಂತೋ ಮಾಂ ಏ ಜನ ಪರಿ ಉಪಾಸತೆ ತೇಷಾಂ ನಿತ್ಯಾಭಿಯುಕ್ತಾನಾಂ ಯೋಗಕ್ಷೇಮಂ ವಹಾಮ್ಯಹಂ. कैसे होता है ये? गलत है बहुत बड़ा। भगवान कोई किसी का थोड़ी ले लोते। अरे वो संकल्प करने से जगत होता है तो फिर भगवान को काम करने की क्या जरूरत है? जिनके संकल्प से, ಯಾರು ಸಂಕಲ್ಪ ಮಾಡಿದ್ರೆ ಜಗತ್ತಾಗ್ತದೆ, ಅವ ಸಂಕಲ್ಪ ಮಾಡ್ಲಿಪ್ಪ. ಸಿದ್ಧಾರೂಢರು ಹುಬ್ಬಳ್ಳಿ ಕುಂತ ಸಂಕಲ್ಪ ಮಾಡಿದ್ರು ಅವನ ಕಲ್ಯಾಣ ಕಲ್ಯಾಣ ಆಯ್ತು ಅವನಿಗೆ. ಎಷ್ಟು ಮಂದಿ ಅವ್ರು ಹೋಗ್ಯಾರೇನು?
ಜರೂರತ್ ಬಿದ್ದಲ್ಲಿ ಹೋಗ್ಯಾರ, ಇಲ್ಲೇ ಸಂಕಲ್ಪ ಮಾಡ್ಯಾರ ಅವರು. ಮಹಾತ್ಮ ಪರಮಾತ್ಮ ಸಂಕಲ್ಪ ಮಾಡಿ ಸೃಷ್ಟಿ ಮಾಡ್ಯಾನವ. ತದಕ್ಷತ ಬಹುಶಾಯಂ ಪ್ರಜಾ ಏಯ, ಪರಮಾತ್ಮ ಸಂಕಲ್ಪ ಮಾಡಿ ಜಗತ್ತು ಮಾಡ್ಯಾನ. ಮತ್ತು ಪರಮಾತ್ಮನ ಸ್ವರೂಪರೇ ಸದ್ಗುರುಗಳು ಅದಾರ, ಅವರು ಜರೂರತ್ತಿಲ್ಲ. ಆ ಭಕ್ತನಿಗೆ ಚಲೋ ಆಗಲಿ ಅಂದ್ರೆ ಸಾಕು, ಚಲೋ ಆಗ್ತದೆ. ಪರಂತು ಇಲ್ಲಿ ತಪ್ಪು ಬರ್ದಾರೆ ಗೀತಾದಾಗ, ಇದು ವಾಕ್ಯ ತಪ್ಪದ. ವಹಾಮ್ಯಹಂ, ನಾನು ವಹನ ಮಾಡುತ್ತೇನೆ, ಹೊರುತ್ತೇನೆ. ಭಗವಾನ್ಗೆ ಹೊರುದೇನು ಜರೂರತ್ತದ, ಮಾಡುವುದೇನು ಜರ, ಸಂಕಲ್ಪ ಸಾಕು, ಸಂಕಲ್ಪ ಸಾಕು. ಪ್ರೈಮ್ ಮಿನಿಸ್ಟರ್ ಅಲ್ಲಿ ಕುಂತ ಸಂಕಲ್ಪ ಮಾಡ್ತಾರಲ್ಲ. ಚೀಫ್ ಮಿನಿಸ್ಟರ ಕುಂತ ಸಂಕಲ್ಪ ಮಾಡ್ತಾನೆ, ಮಾಫಿ ಆಗಲಿ ಅಂತ. ಮಾಫಿ ಆಗ್ತಾ ಇಲ್ಲ ನಿಮಗೆ? ಪ್ರಧಾನಮಂತ್ರಿ ಮಾಫಿ ಆಗ್ತದೆ, ಏನು ಬಂದು ಇಲ್ಲಿ ಮಾಡ್ತಾನವ? ಮಾಡಂಗಿಲ್ಲ. ಹಾಗೆ ಪರಮಾತ್ಮ ಜಗತ್ತಿನ ಒಡೆಯದನ, ಅವ ಮಾಡುವುದೇನು ಜರುತ್ತದ? ನಾನು ಹೊರುತ್ತೇನೆ ಅಂತ ಬರ್ದಾನಲ್ಲ, ಇದು ತಪ್ಪು ಅಂತ ತಿಳ್ಕೊಂಡು ಏನು ಮಾಡಿದ್ರು ಅವರು? ಮಧುಸೂದನ ಸರಸ್ವತಿ ಆ ಗೀತಾ ಶ್ಲೋಕದಾಗ ವಹಾಮ್ಯಹಂ ಅದ್ರ ಮೇಲೆ ಗೆರಿ ಹಾಕೋದು. ಏ ಚಲೋ ಇಲ್ಲ, ಬರೋಬ್ಬರಿ ಇಲ್ಲ, ವಹಾಮ್ಯ ಅನ್ನೋ ತಪ್ಪದು. ಅರೆ ಸಂಕಲ್ಪ ಮಾಡಿದ್ರೆ ಚಲೋ ಹಾಕದು, ಪ್ರೈಮ್ ಮಿನಿಸ್ಟರ್ ಸಂಕಲ್ಪ ಮಾಡಿದ್ರೆ ಚಲೋ ಆಗ್ತದೆ, ಚೀಫ್ ಮಿನಿಸ್ಟರ್ ಯಾರಿಗಾರು ಕುಡಿದು ಸಂಕಲ್ಪ ಮಾಡೋ ಜರೂರತ್ತಿಲ್ಲ ಅವರು. ಹಂಗೆ ಇಡೀ ಜಗತ್ತಿನ ಒಡೆಯನಾದ ಪರಮಾತ್ಮ ಅವ ಹೊರಂಗಿಲ್ಲ, ಬರೀ ಸಂಕಲ್ಪ ಮಾಡ್ತಾನ, ತಪ್ಪದ ಅಂತ ತಿಳ್ಕೊಂಡು ಗೀಟ್ ಹಾಕಿದ್ರಂತ ಮಧುಸೂದನ ಸರಸ್ವತಿ. ಗೀಟ್ ಹಾಕಿ ಎಲ್ಲ ಅಪ್ಪ ಅಂದ್ರೆ ಅಲ್ಲೇ ಗಂಗಾ ದಂಡೆ ಕುತ್ಕೊಂಡು ಜಪ ತಪ ಮಾಡಿ ಎಲ್ಲ ಮಾಡಿ ಏನಪ್ಪ ಅಂತ ಕೇಳಿದ್ರೆ, ಅವರು ಮಹಾತ್ಮರು, ಚಂತನ ಓದವರು ಬರೆಯವರು, ಅಂಥವ್ರ ಮನ್ಯಾಗ ಏನಿರ್ತದೆ? ಮನ್ಯಾಗ ಏನಿರಂಗಿಲ್ಲ. ಅದಕ್ಕೆ ಅಂತಾರೆ ಸದಾ ಸದಾ ಖಾಲಿ ಮನೆ, ಏನಿದ್ದಾರೆ ಏನಿದು ಖಾಲಿ ಮನೆಯೋ ಶಿವನ ಅಂತ ಶರೀಫರ್ ಹಾಡ್ದಂಗೆ ಏನಿಲ್ಲ. ಏನಪ್ಪ ಅಂದ್ರೆ ಮಧ್ಯಾಹ್ನ ಆಯಿತು, ಇವ್ರು ಜಲ್ದಿ ಇನ್ನೂ ಬರಲಿಲ್ಲ, ಅವ್ರು ಹ್ಯಾಂಡ್ತಿ ದಾರಿ ನೋಡಕ್ಕೆ ಹತ್ಲು, ಮನ್ಯಾಗ ಅಡುಗೆ ಮಾಡೋಕ್ಕೆ ಏನು ಸಾಮಾನು ಇಲ್ಲ. ಇವ ಹರಿ ಹರಿ ಅನ್ಕೋ ಹರ್ಕೋತ ಕುಂತಾವ, ಅಲ್ಲೇ ಕುಂತಾನೆ. ಹ್ಯಾಂಗೆ ಮಾಡ್ಬೇಕು ವಿಚಾರ ಮಾಡಕ್ಕೆ ಹತ್ತೇಳು. ಅಷ್ಟೊತ್ತಿಗೆ ಒಂದು ಹುಡುಗ ಎಲ್ಲ ಸಾಮಾನು ಕೈ ಚೀಲದಾಗ, ಎರಡು ಕಡೆ ಕೈ ಚೀಲ, ಒಳಗೆ ಅಕ್ಕಿ ಬ್ಯಾಳಿ ಸಾಮಾನ ಬೆಲ್ಲ ಎಲ್ಲ ಸಾಮಾನು, ತಲೆ ಮೇಲೆ ಗಂಟ, ಎರಡು ಕೈಯಾಗಿ ಎರಡು ಚೀಲ, ಬಂದು ಅಳ್ಕೋತ ಕಣ್ಣಾಗ ನೀರು ಸೊರ್ಸ್ಕೋತ ಹುಡುಗ ಅವ್ರ ಮನೆಗೆ ಬಂತಂತ. ಮಧುಸೂದನ ಸರಸ್ವತಿಯರ ಹೆಂಡತಿ ಕಾಶ್ಯಾಗ ಅಳ್ಕೋತು, ಕಣ್ಣಾಗ ನೀರು ಸೋರ್ತಾವ, ತಲೆ ಮೇಲೆ ಇಟ್ಟು ವಜ್ಜದ ಗಂಟದ ಬೆಲ್ಲ ಬ್ಯಾಳಿ ಎಲ್ಲ ಗಂಟದ, ಕೈಯಾಗ ಕಾಯಿಪಲ್ಯದ ಎಲ್ಲ ಸಾಮಾನು ಅದಾವ, ಎಲ್ಲ ಕೊಟ್ಟು ಬಂದ ಕ್ಷೇದ ಅಮ್ಮ ಅಮ್ಮ ಕೋನ ಹೇ ಅಂತ ಹೊರಗೆ ಬಂದ್ಲಕ್ಕಿ, ನೈ ಅಮ್ಮ ಮಹಾರಾಜಿ ಹಮ್ಕ ಸಬ್ ಸಾಮಾನು they ಕರ್ಕೆ ಭೇಜೆ ಹೈ, ಎಲ್ಲ ಸಾಮಾನು ಕೊಟ್ಟು ಕಳ್ಸ್ಯಾರ. ಯಾರು ಅಂದರು ಮಧುಸೂದನ್ ಮಹಾರಾಜರು, ಆಕೆ ಗಂಡನೇ ಕಳ್ಸ್ಯಾರ ಸಾಮಾನು. ಆಕೆ ಬಂದು ನೋಡ್ತಾಳೆ, ಇಷ್ಟು ಸುಂದರ ಹುಡುಗಿತ್ತು, ಬಹಳ ಸುಂದರ ಹುಡುಗ.
ಕೃಷ್ಣನ ವರ್ಣನೆ ಮಾಡ್ಯಾರ, ನೀವು ಕೇಳಿರ್ಬೇಕು. ಕೃಷ್ಣನ ವರ್ಣನ ಸುಂದರ ಎರಡು ಸುಂದರ ಅಂತ ಕೇಳಿ ಕೃಷ್ಣನ ವರ್ಣನೆ ಮಾಡ್ಯಾರ. ಅಷ್ಟು ಸುಂದರ ಹುಡುಗ, ಶ್ಯಾಮ ಸುಂದರ, ತಲೆ ಮ್ಯಾಲ ಗಂಟ, ಎದೆ ಮ್ಯಾಲ ಗಂಟು, ಎಲ್ಲ ಕಡೆ ಗಂಟು ಹೊತ್ಕೊಂಡ್ರೆ ಕಣ್ಣಾಗ ನೀರು ಒಂದು ಸವನ ಹರಿತಾವೆ, ಅಳ್ತದ ಕೂಸ. ಯಾರು ಕೊಟ್ಟಾರಪ್ಪ ಅಂತ ಕೇಳಿದರು. ಶಾಸ್ತ್ರೀಜಿ ಕೊಟ್ಟಾರೆ. ಇಟ್ಟು ಸಾಮಾನು ಒಯ್ ಅಂದಾರ. ಅಳ್ತಿ ಯಾಕಪ್ಪ, ನೀನು ಜಲ್ದಿ ಒಯ್ದು ಮೂಡ್ಸಂತ ನನಗೆ ಹೊಡೆದಾರ. ಕಪಾಳ ಮ್ಯಾಲ ಹಿಂಗೆ ಬಟ್ಟ ಮೂಡಿದ್ದು ಏಟಿಂದು ಪೆಟ್ಟಿಂದು. ಆಕೆ ಅನ್ಲು, ನನ್ನ ಗಂಡ ಎಂಥ ಬುದ್ಧಿಹೀನದ, ಇಟ್ಟು ಸಣ್ಣ ಕೂಸಿನ ಮೇಲೆ ಇಷ್ಟು ವಸ್ತು ಹೊರಿಸ್ತಾರೆ, ಮತ್ತಾರು ಸಿಗಲಿಲ್ಲ, ತಾನೇ ತೊಗೊಂಡು ಬರಬೇಕು. ಅದ್ರ ಬಿಟ್ಟು ಹುಡುಗನ ತಲೆ ಮೇಲೆ ಇಷ್ಟು ವಜ್ಜಿ ಹೊರಿಸ್ಯಾರ, ಮತ್ತು ಹೊಡೆದಾರ ಕಪಾಳಿಗೆ. ಎಂಥ ಶಾಸ್ತ್ರಿ ಇದಕ್ಕೆ ಎಷ್ಟು ಕಲ್ತು ಬುದ್ಧಿ ಇಲ್ಲ ಅಂತ ತಿಳ್ಕೊಂಡು ಅನ್ಕೋತ ಅನ್ಕೋತ ಏನಪ್ಪ ಅಂದ್ರೆ ಕುಂತು, ನೀವು ಕುಂಡ್ರಪ್ಪ, ಅಡುಗೆ ಮಾಡ್ತೀನಿ ಕುಂಡ್ರು, ಊಟ ಮಾಡಿ ಹೋಗಕತ್ತಿ ಕುಂಡ್ರು, ಶಾಸ್ತ್ರಿ ಬರಲಿ ಬರಲಿ ಬಂದ ಕೂಡಲೇ ಕೇಳು ಅವನಿಗೆ ಅಂತ ಹೇಳಿ ಏನಪ್ಪ ಅಂದ್ರೆ ಒಳಗೆ ಇಡಕ್ಕೆ ಹೋದ್ಲು. ಇಡಕ್ಕೆ ಒಳಗೆ ಹೋಗೋದ್ರಾಗೆ ಆ ಹುಡುಗ ಹೋಗಿಬಿಟ್ಟಿದ್ದ, ಇರಲಿಲ್ಲ. ಬಹಳ ಹೊತ್ತ ಮೇಲೆ ಮಧ್ಯಾಹ್ನಕ್ಕೆ ಜಪ ತಪ ಮಾಡಿ ಸರಸ್ವತಿಯವರು ಬಂದ್ರು ಮನೆಗೆ. ಹೆಣ್ಮಗಳು ಕುಂತಿದ್ಲು, ಶಟ್ಕೊಂಡೆ ಕುಂತಿದ್ಲು, ಮಾರಿ ಉಬ್ಬಿಸ್ಕೊಂಡು ಆಕೆ. ಒಳಗೆ ಬರೋದ್ರಾಗೆ ಕ್ಯಾ ಬಾತ್ ಇತ್ನೆ ದೇರ್ ಕಿ ಹೈ, ಪೂಜಾ ಪಾಠ ಕರ್ ರಹೆ ಥೆ. ಅರೆ ಪೂಜಾ ಪಾಠನಿಂದ ಹೆಂಗೆ ಬೆಂಕಿ ಹಚ್ಚಿ ನೀನು ಪೂಜಾ ಪಾಠಕ್ಕೆ ಆ ಸಣ್ಣ ಹುಡುಗ ಇಷ್ಟು ಸಾಮಾನು ಹೊರಿಸಿ ಕಪಾಳಿ ಹೊಡೆದು ಕಳಿಸ್ತಾರೆ, ಬುದ್ಧಿ ಐತಿಲ್ಲ ನಿಮಗೆ? ಅವ್ರಂದ್ರೆ ನಾ ಯಾವ ಹುಡುಗಿ ಕಳಿಸೀನಿ, ಯಾರು ಕಳಿಸಿ, ಇವೆಲ್ಲ ಸಾಮಾನು ಅದಾವ ನೋಡು, ಬೆಲ್ಲದ ಬ್ಯಾಳದ ಕಾಯಿಪಲ್ಯ ಎಲ್ಲ ಕಾಯಿಪಲ್ಯ ಸಾಮಾನು ಅದ, ಅದು ಒಂದು ಹುಡುಗ ಸಣ್ಣದ ಇಷ್ಟು ಸಾಮಾನು ಹೊರಿಸಿ ಕಳಿಸೀರಿ, ಅದು ಕಳಿಸೋದಲ್ಲ ಮತ್ತು ಕಪಾಳಿಗೆ ಹೊಡೆದಿರಿ, ನಿಮಗೇನು ಮನುಷ್ಯರಂತಾರೆ, ಶಾಸ್ತ್ರಿ ಇದ್ದಿ, ಕಲ್ತಿದ್ದಿ, ಶಾಣೆ ಆಗಿದ್ದಿ, ಬುದ್ಧಿ ಐತಿ ಇಲ್ಲ ಅಂದರು. ಅವ್ರು ಖಡಾ ನಿಂತರು, ಸುಮ್ಮ ಖಡಾ ನಿಂತರು. ಹುಡುಗ ಬಂದಿದ್ದ, ಹ್ಞೂ ಬಂದಿದ್ದ, ಹೆಂಗಿದ್ದ? ಭಾಳ ಸುಂದರ ಇದ್ದ, ಭಾಳ ಸುಂದರ ಇದ್ದ. ಏನಂದ? ಏನಿಲ್ಲ, ಬರೀ ಬಿಕ್ಕಿ ಬಿಕ್ಕಿ ಅಳ್ತಿದ್ದ. ಯಾರು ಕಳ್ಸ್ಯಾರಂದ್ರೆ ಶಾಸ್ತ್ರಿ ಕಳ್ಸ್ಯಾರಂತ ನಿಮ್ಮ ಹೆಸರೇ ಹೇಳ್ದ. ಆವಾಗ ನಿಂತ ಮಧುಸೂದನ ಸರಸ್ವತಿರು ಒಂದು ಸವನ ಕಣ್ಣಾಗ ನೀರು ದಳ ದಳ ಹರಿತವೆ. ಹೆಂಡ್ತಿಗಂತ ನಿನ್ನಂಥ ಪುಣ್ಯಾತ್ಮ ಜಗತ್ತನೇ ಇಲ್ಲ, ಇವತ್ತು ಪರಮಾತ್ಮ ನೀನು ನೋಡಿದಿ, ನಾ ಇಷ್ಟು ಪಂಡಿತ ಏನ ಪರಮಾತ್ಮನ ಕಾಣಲಿಲ್ಲ ಅಂತ ಅಳಕ್ಕೆ ಚಾಲೂ ಮಾಡ್ತಾರೆ.
ವಹಮ್ಯಂ ಅಂದದಕ್ಕೆ ಪರಮಾತ್ಮ ಹೆಂಗೆ ಹೊರತಾನ ಅಂತ ಖಾಟು ಹೊಡೆದಿದ್ರಲ್ಲ, ಆ ಖಾಟು ಹೊಡೆದದ್ದೇ ಕಪಾಳಿಗೆ ಏಟು ಬಿದ್ದಿತ್ತು ಪರಮಾತ್ಮನಿಗೆ. ಪರಮಾತ್ಮನ ಮಾತಿನ ಮೇಲೆ ನೀವು ಖಾಟ್ ಹೊಡೆದ್ರೆ ಅಂದ್ರೆ ನಿಮಗೆ ಏಟು ಬಿದ್ದಂಗೆ. ಗಲ್ ಮ್ಯಾಲ ಕೈದು ದಳ ಮುಡಿದ್ದು, ಹುಡುಗ ಅಳತಿತ್ತು. ಆವಾಗ ಉದ್ದ ಸಾಷ್ಟಾಂಗ ನಮಸ್ಕಾರ ಮಾಡಿ ಅಂತಾರೆ, ಹೇ ಪರಮಾತ್ಮ, ನಿನ್ನ ಮಾತು ಸತ್ಯದ, ಯಥೇಚ್ಛಸಿ ತಥಾ ಕುರು ಪರಮಾತ್ಮ, ನಾನು ತಪ್ಪು ಮಾಡಿದೆ ಅಂತ ಸರಸ್ವತಿಯವರು ಒಪ್ಪಿದ್ರು. ಅರೆ ಪರಮಾತ್ಮ ಹೊರತಾನ್ರಿ, ನಿಮಗೆ ಏನು ಬೇಕಾದ್ದು ಮಾಡ್ತಾನ ಸದ್ಗುರುನಾಥ. ಸಿದ್ಧಾರೂಢ ಏನೇನಾಗಿ ಹೋಗ್ಯಾನ ಕೇಳಿರಿ ನೀವು. ಸಿದ್ಧಾರೂಢ ಡಾಕ್ಟರಾಗಿ ಹೋಗ್ಯಾರ, ಸಿದ್ಧಾರೂಢ ಡ್ರೈವರಾಗಿ ಹೋಗ್ಯಾರ, ಸಿದ್ಧಾರೂಢ ಏನು ಬೇಕಾದ ರೂಪ ತಾಳಿ ಅವ್ರಿಗೆ ಹೋಗಿ ಭಕ್ತರಿಗೆ ಕಾಪಾಡ್ಯಾರ ಅಂತ ಚರಿತ್ರೆಯನ್ನು ನಾವು ಕೇಳ್ತೀವಿ. ಈಗೂ ಎಷ್ಟೋ ಜನ ನಮಗೆ ಬಂದು ಹೇಳ್ತಾರೆ, ಏನೋ ಬಂದು ಹೇಳ್ತಾರೆ, ಪರಮಾತ್ಮ ನಮ್ಗೆ ಈ ರೂಪದಾಗ ಭೇಟಿಯಾಗಿದ್ದೀರಿಯಪ್ಪ, ತಂದ ನಮಗೆ ಬಿಟ್ಟನ್ರಿಯಪ್ಪ. ಪುಣಾದಾಗ ಒಬ್ರಿಗೆ ಎಲ್ಲ ದಾರಿ ತಪ್ಪಿ ಹೋದ್ರೆ, ತಪ್ಪಾಗಿ ಒಬ್ಬ ಕಾಡ್ರ ಕರ್ಕೊಂಡು ಹೋಯ್ದ್ರೆ ಸಿದ್ಧಾರೂಢ ಅವನಿಗೇನಪ್ಪ ಅಂದ್ರೆ ಈ ಟ್ಯಾಕ್ಸಿ ಡ್ರೈವರ್ ಅಲ್ಲ, ಆಟೋ ಡ್ರೈವರೇ ಹೋಗ್ಯಾರ. ಅಲ್ಲಿ ಆಟೋ ಡ್ರೈವರ್ ಹೋಗಿ ಕೇಳ್ತಾರೆ ಅವರು, ಬರೀ ಕುಂಡ್ರದ್ ಕರ್ಕೊಂಡು ಬಂದು ಏನಪ್ಪ ಅಂದ್ರೆ ಬಸ್ ಸ್ಟ್ಯಾಂಡಿಗೆ ಕುಂಡ್ರಿಸಿ ಟಿಕೆಟ್ ರೊಕ್ಕ ಕೊಟ್ಟು ಇವ್ರು ಎಲ್ಲಿ ಬಿಡಬೇಡ್ರಿ, ಒಯ್ದು ಹುಮನಾಬಾದಕ್ಕೆ ಬಿಡ್ರಿ ಅಂತ ಹೇಳ್ತಾರೆ. ಕಳ್ಕೊಂಡವ್ರಿಗೆ ಹೊಳ್ಳಿ ನೋಡಿದ್ರೆ ಯಾರಿಲ್ಲ. ಸದ್ಗುರು ಸಿದ್ಧಾರೂಢ ಸ್ವಾಮಿಗಳು ಈಗಲೂ ಅದಾರ್ರಿ. ವಹಮ್ಯಹಂ ಹೊರತಾರ ಸದ್ಗುರು ಸಿದ್ಧಾರೂಢ ಸ್ವಾಮಿಗಳು, ಪರಮಾತ್ಮ ಹೊರತಾನ. ಪರಂತು ನಿಮ್ಮ ಭಕ್ತಿ ಬೇಕು. ಅದಕ್ಕೆ ಹೇಳಿದ್ರು ಅವರು, ಅನನ್ಯ ಚಿಂತೆಯಂತೋ ಮಾಂ ನ ಅನ್ಯ ಅನನ್ಯ, ನನಗೆ ನಿನ್ನ ಬಿಟ್ಟು ಯಾರೂ ಇಲ್ಲ, ಯಾರಿಲ್ಲ. ಯಾರು? ತಂದೆ ನೀನೇ, ತಾಯಿ ನೀನೇ, ಬಂಧು ನೀನೇ, ಬಳಗ ನೀನೇ, ನೀನಲ್ಲದೆ ಮತ್ಯಾರು ಇಲ್ಲವಯ್ಯ ಕೂಡಲ ಸಂಘ ಹೇಳ್ಯಾರಲ್ಲ. ಹಂಗೆ ನಂಬಿದೇವೆ ನಾವು? ಹ್ಞೂ, ನಂಬಿಲ್ಲ. ನಮ್ಮ ಹಂತಕ್ಕೆ 100 ಅದಾವ, 100 ಅದಾವ ನೋಡ್ರಿ. ಮಂಗ್ಯಗಳು ಯಾರೋ ಮಾಡಿದ್ರಂತ, ಮಂಗ್ಯಗಳು ಎಲ್ಲ ಒಂದು ಮೀಟಿಂಗ್ ಮಾಡೋದು ಅಂತ. ಏನು ಮೀಟಿಂಗ ಅಂದ್ರೆ, ದಿನ ಒಬ್ಬೊಬ್ಬರು ಮನೆ ಹೊಲಕ್ಕೆ ಹೋಗಿ ತೋಟಕ್ಕೆ ಹೋಗಿ ಬಾಳೆಹಣ್ಣು ತರ್ತೇವಿ, ಅವ್ರು ಕಲ್ಲು ಹಚ್ಚಿ ಹೊಡಿತಾರೆ, ಕಟ್ಗಿಲೆ ಹೊಡಿತಾವ. ಬ್ಯಾಡಪ್ಪ, ನಾವೇ ಒಂದು ಬಾಳೆ ತೋಟ ಮಾಡೋನು ಒಂದು ಅಂತ ಅವು ಮಂಗೆ ಎಲ್ಲ ಕೂಡಿ ನಾವೇ ಒಂದು ಬಾಳೆ ತೋಟ ಮಾಡೋನು, ಯಾರಿಗೆ ಕಷ್ಟ ಕೊಡೋದು ಬೇಡ ಇನ್ನು ಅಂತ ತಿಳ್ಕೊಂಡು ಎಲ್ಲ ಮೀಟಿಂಗ್ ಮಾಡಿಕೊಂಡು ಬಾಳೆ ತೋಟದವ್ರಿಗೆ ಕೇಳೋದಂತ, ಒಂದೆರಡು ಸಸಿ ಕೊಡ್ರಿ ನಮಗೆ, ನಾವೇ ಮಾಡ್ಕೋತೇವೆ ತೋಟ, ಇನ್ನು ಮ್ಯಾಲೆ ನಿಮ್ಮ ಹಂತಕ್ಕೆ ನಾವು ಬರಂಗಿಲ್ಲ. ಏ ಬಹಳ ಆನಂದ ಆಯ್ತಂದ್ರು ಅವರು.
ಆನಂದಾಗಿ ಎಲ್ಲ ತೋಟದವರು ಅಗಿ ಕೊಟ್ಟರು. ಕೆರೆ ದಂಡಿಗೆ ಹೋಗಿ ಇಟ್ಟು ನೆಲ ಸಾಫ್ ಮಾಡೋದು, ಮಾಡಿ ಕಿಶಂದ ಬಾಳಿ ಹಚ್ಚೋದು, ಆಮೇಲೆ ನೀರು ಬಿಟ್ಟು ಕುಂತು ಎಲ್ಲಿ ಮೇಲೆ ಯಾವಾಗ ಬಾಳೆ ಬರ್ತಾವ ಕಾಯಿ ಹಚ್ಚವ ಹಾಗೆ ಬಾಳಿಕಾಯಿ ಯಾವಾಗ ಬರ್ತಾವ ಅಂತ ನೋಡು, ನೋಡಿ ಮತ್ತೆ ಮರುದಿವ್ಸ ಹೋಗವು ಹತ್ತದಿಲ್ಲ ಗಿಡ ಅಂತಕೊಂಡು ಕಿತ್ತುದು ನೋಡೋದು ಮತ್ತೆ ಹಚ್ಚೋದು ಹತ್ತಿಲ್ಲ ಅಂತ ದಿನ ಕಿತ್ತುದು ಹಚ್ಚೋದು. ಅದು ಕಂಡು ಒಣಗೆ ಹೋದ ಬಾಳಿ ಇಲ್ಲ ಕಾಯಿ ಇಲ್ಲ. ಹಂಗೆ ನಿಮ್ಮ ಭಕ್ತಿನೂ ಹಚ್ಚೋದು ಕಿತ್ತೋದು. ಹಿಂಗೆ ಹಚ್ಕೋತ ಕಿತ್ಕೋತಿದ್ರಿ ಅಂದ್ರೆ ಎಂದು ನಿಮಗೆ ಗುರುವಿನ ಕೃಪಾ ಹಂಗಿಲ್ಲ, ದೇವ್ರ ಕೃಪಾ ಹಂಗಿಲ್ಲ. ಪುಣ್ಯಾತ್ಮರೇ, ಹಚ್ಚಿ ಕಾಯಬೇಕು, ವರ್ಷಗಟ್ಟಲೆ ಕಾಯಬೇಕು. ಸಿದ್ಧಾರೂಢ ಭಜನೆ ಮಾಡ್ಕೊಂಡು ದೇವ್ರ ನಮಗೆ ಕೊಡು ಅಂತ ಏನು ನಿಮ್ಗೆ ವರ್ಷ ಈ ವರ್ಷ ನಮ್ಗೆ 100 ಚೀಲ 100 ಚೀಲ ಜೋಳ ಬರಲಿ ಹೆಂಗಪ್ಪ ಇದು ಮಂಗ್ಯಾಂದಾಯ್ತು ಭಕ್ತಿ. ಮಂಗೆ ಹಂಗೆ ಹಚ್ಚಿ ನೋಡ್ತಾವ ದಿನ, ಹಂಗೆ ಮಾಡಕ್ಕೆ ಹೋಗ್ಬೇಡ. ಹಚ್ಚಿ ಶಾಂತ ಕುಂಡ್ರಿ, ಬರ್ತದೆ ಬೆಳೆ. ಹಚ್ಚದವರಿಗೆ, ಗೊಬ್ಬರ ಹಾಕದವರಿಗೆ, ನೀರು ಬಿಟ್ಟವ್ರಿಗೆ ಬೆಳೆ ಬರಲಿ ಅಂದ್ರೆ ಮತ್ತೆ ಯಾರಿಗೆ ಬರ್ತದೆ? ಬರ್ತದೆ. ಸ್ವಲ್ಪ ತಡಿಬೇಕು, ಸಮಾಧಾನ ಇರಬೇಕು, ಭಕ್ತಿ ಇರಬೇಕು ಅಂತ ತಿಳ್ಕೊಂಡು ಪರಮಾತ್ಮ ಅನನ್ಯ ಚಿಂತ ಎಂತೋ ಮಾಂ, ನನ್ನ ಬಿಟ್ಟು ಯಾರಿಲ್ಲ ಅಂತ ಯಾರು ನನ್ನ ಪೂರ ನಂಬ್ಯಾರ. ನನ್ನ ಸಲುವಾಗಿ ಸಿದ್ಧಾರೂಢ ಚರಿತ್ರದ ಬಿಟ್ಟಿಲ್ರಿ, ಎಲ್ಲರಿಗೂ ಬಿಟ್ಟ ಬಸವಣ್ಣಪ್ಪ ಬಿಟ್ಟನಿಲ್ಲ, ಅಂಥವ್ರು ಕೈ ಬಿಡಂಗಿಲ್ಲ ಸಿದ್ಧಾರೂಢರು. ನಾವು ಅರ್ಧ ಕಡೆ, ನಾವು ಅರ್ಧ ಈ ಕಡೆ, ಅರ್ಧ ಈ ಕಡೆ, ಅರ್ಧ ಕಡೆ, ಏನು ಕೆಲಸ ಆಗಿಲ್ಲ. ಅಂತಹ ಗುರುವಿನಲ್ಲಿ ಪರಮಾತ್ಮನಲ್ಲಿ ದೃಢವಾದ ಏನ್ಯಾಕೆ ಹೋಗೋದ್ಯಾಕೆ, ಏನ್ಯಾಕೆ ಹೋಗೋದ್ಯಾಕೆ, ನನ್ನ ಪ್ರಾಣ ಹೋದ್ರೂ ಚಿಂತಿಲ್ಲ ಅಂತ ಭಕ್ತಿ ಮಾಡಿದ್ರೆ ತುಕ್ಕಪ್ಪ ಮಾಡಲಿಲ್ಲ, ಅವನ ಮಗ ಮಾಡಲಿಲ್ಲ. ಹಾಗೆ ಭಕ್ತಿ ಮಾಡಿದ್ರೆ ಸಿದ್ಧಾರೂಢ ಕರದಲ್ಲಿ ಓಡಿ ಬರ್ತಾನೆ. ನಂಬಿ ಕರೆದರೆ ಓ ಎನ್ನನೇ ಶಿವನು, ನಂಬರು ನಚ್ಚರು ಬರೆದೇ ಕರೆವರು, ಕೊಂಬ ಮೆಟ್ಟಿ ಕೂಗೆಂದ ನಮ್ಮ ಕೂಡಲ ಸಂಘ ಅಂತ ಬಸವಣ್ಣ ಹೇಳ್ದಂಗೆ ಅರ್ಧ ಮರ್ಧ ಇರಬಾರ್ದ್ರಿ. ನೀವು ಪೂರಾ ಆ ಕಡೆ ಯಾರಿ, ಪೂರಾ ಈ ಕಡೆನೇ ಬರ್ರಿ, ಈ ಕಡೆ ಬರ್ರಿ ಅಂದ್ರೆ ಮತ್ತೆ ಸಾಧು ಆದಿರಪ್ಪ. ಮನಸ್ಸಲ್ಲೇ ಮನಸ್ಸು ಈ ಕಡೆ ಕೊಡ್ರಿ, ಆ ಕಡೆ ಕೊಡ್ರಿ, ಅರ್ಧ ಮರ್ಧ ಮಾಡಿದ್ರಿ ಅಂದ್ರೆ ಧೋಬಿಕ ಕೊತ್ತಾನ ಘರ್ಕ ಹಾಟ್ಕ ಅಂತ. ಅಗಸರ್ ನಾ ಈ ಮನೇನೂ ಕಾಯಲಿಲ್ಲ, ಹಳ್ಳನೂ ಕಾಯಲಿಲ್ಲ, ಹಾಗೆ ತಿರುಗಾಡಿ ಸತ್ತು ಹೋಯ್ತಂತ. ಹಂಗೆ ಆಗಬಾರ್ದು. ಅಂಥ ಭಕ್ತಿ ನಿಮ್ಮೆಲ್ಲರಿಗೆ ದಯಪಾಲಿಸಲಿ ಅಂತ ಸಿದ್ಧಾರೂಢ ಚರಣದಲ್ಲಿ ಪ್ರಾರ್ಥಿಸಿ.